ಈ ಸರಣಿ ಪ್ರತಿಭಟನೆಗಳಿಗೂ, ಈ ಸರ್ಕಾರ ಪತನಗೊಂಡದ್ದಕ್ಕೂ, ಈ ಹಿಂಸೆಗೂ, ಈ ಡೀಪ್ ಸ್ಟೇಟ್ಗೂ ಏನ್ ಸಂಬಂಧ? ಸಾವಿರಾರು ಜನರನ್ನ ಹತ್ಯೆ ಮಾಡಿ ಅಲ್ಲಿನ ಅಧ್ಯಕ್ಷರಾದಂಥ ಅಲೆಂಡೆಯನ್ನು ಕೂಡ ಹತ್ಯೆ ಮಾಡಲಾಗುತ್ತೆ. ಮೇಲ್ನೋಟಕ್ಕೆ ಇದೇನ್ ಅನ್ಸುತ್ತೆ ಅಂತಂದ್ರೆ ದುರಾಡಳಿತದ ವಿರುದ್ಧ ಒಂದು ಕ್ರಾಂತಿ ಅಂತ ಬಿಂಬಿಸಲಾಗುತ್ತೆ. ಲಿಬಿಯಾದಲ್ಲಿ ಹಸ್ತಕ್ಷೇಪ ನಡೆಸಿ ಅಲ್ಲಿನ ಸರ್ವಾಧಿಕಾರಿಯಾಗಿದ್ದಂಥ ಮೊಹಮ್ಮದ್ ಗಡಾಫಿ ಸರ್ಕಾರವನ್ನು ಉರುಳಿಸಲಾಯಿತು. ಗೋತಬಯ ರಾಜಪಕ್ಸೆ ಅವರು ಒಂದು ಪುಸ್ತಕ ಬರೀತಾರೆ, ಅದರ ಹೆಸರು the conspiracy ಅಂತ. ಇನ್ನು ಕೆಲವೊಂದ್ಸಲ ಮಾಧ್ಯಮಗಳು ಕೂಡ ಈ ಡೀಪ್ ಸ್ಟೇಟ್ನ ಭಾಗ ಆಗಿರ್ತವೆ ಅನ್ನೋದು ಕೆಲವರ ಅನುಮಾನ. ಉದಾಹರಣೆಗೆ ಅರಬ್ ಸ್ಪ್ರಿಂಗ್, ಅಮೆರಿಕದ C I A, N S A, F B I ಇರಬಹುದು. ಇಂಥ ಗುಪ್ತಚರ ಸಂಸ್ಥೆಗಳು ಡೀಪ್ ಸ್ಟೇಟ್ನ ಪ್ರಮುಖ ಭಾಗ ಅಂತ ಆರೋಪಿಸಲಾಗುತ್ತೆ. ಸ್ನೇಹಿತರೆ ನಮಸ್ಕಾರ, ಗೌರೀಶ್ ಅಕ್ಕಿ ಸ್ಟುಡಿಯೋ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ಸ್ನೇಹಿತರೆ, ಸೆಪ್ಟೆಂಬರ್ ತಿಂಗಳ ಅಂದರೆ ಇದೇ ತಿಂಗಳ ಎಂಟನೇ ತಾರೀಕಿನಂದು ನೇಪಾಳದಲ್ಲಿ ಏನಾಯಿತು ಅನ್ನೋದನ್ನ ನೀವು ನೋಡಿದಿರಿ. ಜೆನ್ಜಿ ಅಂತ ನಾವೇನು ಕರಿತೀವಿ ಅಂತ ಹದಿನೆಂಟರ ಆಸುಪಾಸಿನ ಯುವಕರು ತಮ್ಮ ಮೊಬೈಲ್ ಫೋನ್ಗಳನ್ನ ಬಿಸಾಕಿ ದಂಗೆ ಏಳ್ತಾರೆ, ನೇಪಾಳದ ಸಂಸತ್ತಿಗೆ ಬೆಂಕಿ ಹಚ್ಚುತ್ತಾರೆ ಮತ್ತು ಸರ್ಕಾರವನ್ನು ಉರುಳಿಸ್ತಾರೆ. ಇಷ್ಟು ಮಾತ್ರವಲ್ಲ, ರಾಜಕಾರಣಿಗಳನ್ನ ಅಟ್ಟಾಡಿಸ್ಕೊಂಡು ಹೋಗಿ ಹೊಡಿತಾರೆ. ಸೊ ಇದು ಯಾಕಾಯಿತು ಅಂದರೆ ಅಲ್ಲಿನ ಭ್ರಷ್ಟಾಚಾರ, ದುರಾಡಳಿತ, ನಿರುದ್ಯೋಗ ಸಮಸ್ಯೆಗೆ ಉತ್ತರವಾಗಿ ಈ ದಂಗೆ ಆದದ್ದು ಅಂತ ನಾವು ಅನ್ಕೋತೀವಿ. ಇದು ಒಂದು ಹಂತಕ್ಕೆ ನಿಜ ಕೂಡ ಹೌದು. ಆದರೆ ಇದು ಮೇಲ್ನೋಟಕ್ಕೆ ಕಾಣುವಷ್ಟು ಸಿಂಪಲ್ ವಿಚಾರನ ಅಥವಾ ಬೇರೆ ಏನಾದರೂ ಕೈವಾಡ ಇದೆಯಾ, ಬೇರೆ ದೇಶಗಳ ಕೈವಾಡ ಏನಾದರೂ ಇದೆಯಾ ಅನ್ನೋ ಅನುಮಾನ ಹುಟ್ಟುಕೊಳ್ಳುವಂಥ ಪ್ರಸಂಗ ಈಗ ಬಂದಿದೆ. ಇದಕ್ಕೊಂದು ಕಾರಣ ಕೂಡ ಇದೆ. ಹಾಗೆ ನೋಡಿದ್ರೆ ಇದು ಅಚಾನಕ್ಕಾಗಿ ಆಯಿತು ಅಂತ ನಿಮ್ಗೆ ಅನಿಸ್ಬೋದು. ಓಹ್, ಅವರು ಸೋಷಿಯಲ್ ಮೀಡಿಯಾ ಬ್ಯಾನ್ ಆಯಿತು ಮತ್ತು ದಂಗೆ ಎದ್ರು ಅಂತ ಅನಿಸ್ಬೋದು. ಆದರೆ ಇದು ಅಚಾನಕ್ಕಾಗಿ ಆಗಿದ್ದಲ್ಲ ಅನ್ನೋದಕ್ಕೆ ಕಾರಣಗಳಿವೆ. ಇದಕ್ಕೆ ಒಂದು ಪ್ಯಾಟರ್ನ್ ಕೂಡ ಇದೆ ಅಂತ ಹೇಳಿದರೆ ನೀವು ನಂಬ್ತೀರಾ? ಪ್ಯಾಟರ್ನ್ ಅಂದರೆ ಸೆಪ್ಟೆಂಬರ್ ತಿಂಗಳ ಎರಡು ಸಾವಿರದ ಇಪ್ಪತ್ತೈದರ ನೇಪಾಳ ಯುವಕರ ಚಳುವಳಿ, ರಕ್ತಸಿಕ್ತ ಚಳುವಳಿ. ಇದಕ್ಕೆ ಮುನ್ನ ಎರಡು ಸಾವಿರದ ಇಪ್ಪತ್ತೆರಡರ ಮಾರ್ಚ್ನಲ್ಲಿ ಶ್ರೀಲಂಕಾದ ವಿರುದ್ಧ ನಡೆದ ದಂಗೆ ಮತ್ತು ಅಲ್ಲಿನ ಸರ್ಕಾರದ ಪತನ, ಪಾಕಿಸ್ತಾನದಲ್ಲಿ ಇಮ್ರಾನ್ ಖಾನ್ ವಿರುದ್ಧ ದಂಗೆ ಮತ್ತು ಆತ ಅರೆಸ್ಟ್ ಆಗಿದ್ದು ಸರ್ಕಾರ ಪತನಗೊಂಡಿದ್ದು, ಮತ್ತು ಇತ್ತೀಚೆಗೆ Bangladesh ದಲ್ಲಿ ಶೇಖ್ ಹಸೀನಾ ಸರ್ಕಾರದ ವಿರುದ್ಧ ಹಿಂಸಾತ್ಮಕ ಪ್ರತಿಭಟನೆ ನಡೆದದ್ದು, ವಿದ್ಯಾರ್ಥಿಗಳ ದಂಗೆ ಮತ್ತು ಸರ್ಕಾರ ಪತನ, ಹಸೀನಾ ಭಾರತಕ್ಕೆ ಓಡಿ ಬಂದದ್ದು. ಸೊ ಇದೆಲ್ಲವೂ ಕೂಡ ಎಲ್ಲೋ ಒಂದು ಕಡೆ ಒಂದೇ ಪ್ಯಾಟರ್ನ್ ಅಲ್ಲಿ ಇದೆ ಅಂತ ಅನ್ಸಲ್ವಾ ನಿಮಗೆ? ಇದ್ರ ಹಿಂದೆ ಕಾಣದ ಶಕ್ತಿಗಳ ಕೈವಾಡ ಇದೆಯಾ ಅಂತ ನಿಮ್ಮ ಮನಸ್ಸಲ್ಲಿ ಪ್ರಶ್ನೆ ಬಂದ್ರೆ ನಾವು ಕೊಡುವ ಉತ್ತರ ಅಥವಾ ಬಹಳಷ್ಟು ಜನ ಕೊಡುವ ಉತ್ತರ ಒಂದೇ, ಅದುವೇ Deep State. ಸೊ ಪ್ರಶ್ನೆ ಬರೋದು ಏನಿದು Deep State ಅಂತ, ಯಾರು ಈ Deep State ಅಂದ್ರೆ, ಈ Deep State ಎಲ್ಲಿದು ಬೇಸಿಕಲಿ, ಯಾರಿದ್ದಾರೆ ಇದ್ರ ಹಿಂದೆ, ಮತ್ತು ಈ ಸರಣಿ ಪ್ರತಿಭಟನೆಗಳಿಗೂ ಈ ಸರ್ಕಾರ ಪತನಗೊಂಡದ್ದಕ್ಕೂ ಈ ಹಿಂಸೆಗೂ ಈ ಡೀಪ್ ಸ್ಟೇಟ್ಗೂ ಏನ್ ಸಂಬಂಧ, ಈ ತರ ಆಗೋದ್ರಿಂದ ಡೀಪ್ ಸ್ಟೇಟ್ಗೆ ಏನ್ ಲಾಭ, ಇದೆಲ್ಲ ಪ್ರಶ್ನೆಗಳಿಗೆ ಉತ್ತರ ಕೊಡುವ ಪ್ರಯತ್ನವನ್ನ ಈ ವಿಡಿಯೋದಲ್ಲಿ ಮಾಡೋಣ. ಸ್ನೇಹಿತರೆ, ವಿಡಿಯೋನ ಸ್ಪಾನ್ಸರ್ ಮಾಡಿದ್ದು ಕ್ಯೂ ಪ್ರಚಾರ ಅನ್ನುವಂಥ digital marketing agency. Digital marketing ಅಂದ್ರೆ ನಿಮ್ಮ ಬ್ರ್ಯಾಂಡ್, ನಿಮ್ಮ ಬಿಸ್ನೆಸ್ ನಿಮ್ಮ ಪ್ರಮೋಷನ್ ಎಲ್ಲವನ್ನು ಕೂಡ ಆನ್ಲೈನ್ ಪ್ಲಾಟ್ಫಾರ್ಮ್ಗಳ ಮೂಲಕ, ಡಿಜಿಟಲ್ ಮೂಲಕ ಅವರು ಮಾಡ್ತಾರೆ. ನಿಮ್ಮ ಎಸ್ ಸಿ ಒ ಇರ್ಬೋದು, ಅಥವಾ ನಿಮ್ಮ ವೆಬ್ಸೈಟ್ ಡಿಸೈನ್ ಡೆವಲಪ್ಮೆಂಟ್ ಇರ್ಬೋದು, ಅಥವಾ ನಿಮ್ಮ ಸೋಷಿಯಲ್ ಮೀಡಿಯಾ ಮ್ಯಾನೇಜ್ಮೆಂಟ್ ಇರ್ಬೋದು, ಅಥವಾ ಲೀಡ್ ಜನರೇಷನ್ ಇರ್ಬೋದು, ಎಲ್ಲವನ್ನೂ ಇವರು ಮಾಡ್ತಾರೆ. ಆಸಕ್ತರು ಮತ್ತು ಅವಶ್ಯಕತೆ ಇದ್ದರು ದಯವಿಟ್ಟು ಈ ಕ್ಯೂ ಪ್ರಚಾರ ಸಂಸ್ಥೆಯನ್ನು ಸಂಪರ್ಕಿಸಿ. ಸ್ನೇಹಿತರೆ, Deep State ಅಂದ ತಕ್ಷಣ ನಮಗೆ ನೆನಪಿಗೆ ಬರುವಂಥ ಒಂದೇ ಒಂದು ಹೆಸರು ಅಂದರೆ ಅದು ಅಮೆರಿಕ. ಅಮೆರಿಕದಲ್ಲಿ ಇದು ಹುಟ್ಟಿದ್ದು ಅಂತ ನಾವು ಅನ್ಕೋತೀವಿ, ಆದರೆ ಇದು ಅಮೆರಿಕದಲ್ಲಿ ಹುಟ್ಟಿದ್ದು ಅಲ್ಲ. ಇದರ ಮೂಲ ಬೇಸಿಕಲಿ ಬೇರೆ ಇದೆ. Deep State ಅನ್ನೋ ಪದ ಮೂಲತಃ ಹುಟ್ಟಿದ್ದು ಟರ್ಕಿಯ ರಾಜಕೀಯದಿಂದ. ಅಲ್ಲಿನ ಡೆರಿನ್ ಡೆವ್ಲೆಟ್ ಎಂಬ ಪದವನ್ನು ಸರ್ಕಾರದೊಳಗಿನ ಗುಪ್ತ ಶಕ್ತಿಗಳನ್ನು ಬಣ್ಣಿಸಲು ಬಳಸಲಾಗ್ತಾ ಇತ್ತು. ನೋಡಿ ಎಷ್ಟು ಚೆನ್ನಾಗಿದೆ, ಸರ್ಕಾರದೊಳಗಿನ ಗುಪ್ತ ಶಕ್ತಿಗಳನ್ನು ವಿವರಿಸಲು ಈ ಪದ ಬಳಸಲಾಗ್ತಾ ಇತ್ತು, ಡೆರಿನ್ ಡೆವ್ಲೆಟ್ ಅಂತ. ಈ ಶಕ್ತಿಗಳು ಅಂದ್ರೆ ಗುಪ್ತ ಶಕ್ತಿಗಳು ಎಲ್ಲಿರ್ತಿದ್ವು ಅಂತಂದ್ರೆ ಸೇನೆಯಲ್ಲಿರ್ತಿದ್ವು, ಗುಪ್ತಚರ ಸಂಸ್ಥೆಗಳಲ್ಲಿರ್ತಿದ್ವು ಮತ್ತು ಉನ್ನತ ಮಟ್ಟದ ಅಧಿಕಾರಿಗಳನ್ನು ಕೂಡ ಇದು ಒಳಗೊಂಡಿರ್ತಾ ಇತ್ತು. ಇವ್ರೇನ್ ಕೆಲಸ ಮಾಡ್ತಿದ್ರು ಅಂದ್ರೆ ಚುನಾಯಿತ ಸರ್ಕಾರದ ಜೊತೆಗೆ ಕೆಲಸ ಮಾಡಿ ವಿರೋಧ ಪಕ್ಷದ ವಿರುದ್ಧ ಕೆಲಸ ಮಾಡ್ತಾ ಇದ್ರು ಅಥವಾ ಚುನಾಯಿತ ಸರ್ಕಾರದ ವಿರುದ್ಧ ಕೆಲಸ ಮಾಡ್ತಾ ಇದ್ರು. ಇಪ್ಪತ್ತನೇ ಶತಮಾನದ ಉತ್ತರಾರ್ಧದಲ್ಲಿ ಟರ್ಕಿಯ ರಾಜಕೀಯದಲ್ಲಿ ಸೇನೆ ತನ್ನ ಪ್ರಭಾವವನ್ನು ಗುಪ್ತವಾಗಿ ಉಳಿಸ್ಕೊಂಡಿತ್ತು. ಯೂಶುವಲಿ ಸೇನೆ ಹೇಗಿರಬೇಕು ಅಂದ್ರೆ ಅಪಾಲಿಟಿಕಲ್ ಅಂತ ನಾವು ಕರಿತೀವಿ. ಈಗ ಭಾರತದಲ್ಲಿರುವಂಥ ಸೇನೆ ಅಪಾಲಿಟಿಕಲ್. ಕಾಂಗ್ರೆಸ್ ಬಂದರೂ ಅಷ್ಟೇ, ಬಿಜೆಪಿ ಬಂದರೂ ಅಷ್ಟೇ, ಬೇರೆ ಯಾವುದೇ ಥರ್ಡ್ ಫ್ರಂಟ್ ಬಂದರೂ ಸೇನೆ ಸೇನೆಯಾಗೇ ಉಳಿಯುತ್ತೆ. ಆದರೆ ಬೇರೆ ದೇಶಗಳು, ಉದಾಹರಣೆಗೆ ಪಾಕಿಸ್ತಾನ, ಪಾಕಿಸ್ತಾನದ ಸೇನೆ ಅಪಾಲಿಟಿಕಲ್ ಅಲ್ಲ, ಅದು ಪಾಲಿಟಿಕ್ಸ್ ಜೊತೆಗೆ ತಳಕು ಹಾಕೊಂಡಿದೆ. ಅದೇ ಥರ ಟರ್ಕಿ ರಾಜಕೀಯದಲ್ಲೂ ಕೂಡ ಸೇನೆ ತನ್ನ ಪ್ರಭಾವವನ್ನು ಉಳಿಸ್ಕೊಂಡಿತ್ತು. ಅದೇ ಸಂದರ್ಭದಲ್ಲಿ ಈ Deep State ಅನ್ನೋ ಶಬ್ದ ಪ್ರಚಲಿತಕ್ಕೆ ಬಂತು. ಹಾಗಂತ Deep State ಅನ್ನೋ ವಿದ್ಯಮಾನ ಕೇವಲ ಟರ್ಕಿಗೆ ಸೀಮಿತವಾಗಿದ್ದು ಆಗಿರಲಿಲ್ಲ. ಇಪ್ಪತ್ತೊಂದನೇ ಶತಮಾನದಲ್ಲಿ ಈ ಪದ ಭಾರೀ ಚರ್ಚೆಗೆ ಈಡಾಗಿದ್ದು ಯಾವಾಗಂದ್ರೆ ಅಮೆರಿಕದ ಡೀಪ್ ಸ್ಟೇಟ್ನ ಜಾಲ ಸ್ಪ್ರೆಡ್ ಆದಾಗ. ಇಡೀ ವಿಶ್ವದಾದ್ಯಂತ ನಡೆಯುವ ಘಟನಾವಳಿಗಳ ಹಿಂದೆ ಅಮೆರಿಕದ Deep State ಇದೆ ಅನ್ನೋ ಮಾತು ಬಂದಾಗ ಎಲ್ಲರೂ ಇದ್ರ ಬಗ್ಗೆ ಮಾತಾಡೋಕೆ ಶುರು ಮಾಡಿದ್ರು. ಹಾಗಾದ್ರೆ ಸ್ನೇಹಿತರೆ, ಪ್ರಶ್ನೆ ಬರುವಂಥದ್ದು Deep State ಹೇಗೆ ರಚನೆ ಆಗುತ್ತೆ? ನಮ್ಮ ಒಂದು ಊಹೆ ಏನಿರುತ್ತೆ ಅಂದ್ರೆ ಯೂಶುವಲಿ ಇದರಲ್ಲಿ ಶ್ರೀಮಂತ ವರ್ಗದವರು ಇರ್ತಾರೆ ಅಂತ, ಅವರೇ ಎಲ್ಲರನ್ನು ಕಂಟ್ರೋಲ್ ಮಾಡ್ತಾರೆ ಅಂತ. ಆದ್ರೆ ನಿಜವಾಗೂ ಹೇಳ್ಬೇಕಂದ್ರೆ ಇದರಲ್ಲಿ ಕೇವಲ ಶ್ರೀಮಂತರು ಮಾತ್ರ ಇರೋದಿಲ್ಲ, ಅದರಲ್ಲಿ ಇನ್ನೂ ಉಳಿದವರು ಕೂಡ ಇರ್ತಾರೆ. ಯಾರು ಅಂದ್ರೆ ಮೊದಲನೇದಾಗಿ ಗುಪ್ತಚರ ಸಂಸ್ಥೆಗಳು. ಉದಾಹರಣೆಗೆ ಅಮೆರಿಕದ C I A, N S A, F B I ಇರಬಹುದು. ಇಂಥ ಗುಪ್ತಚರ ಸಂಸ್ಥೆಗಳು ಡೀಪ್ ಸ್ಟೇಟ್ನ ಪ್ರಮುಖ ಭಾಗ ಅಂತ ಆರೋಪಿಸಲಾಗುತ್ತೆ ಅಥವಾ ಅನುಮಾನಿಸಲಾಗುತ್ತೆ. ಈ ಸಂಸ್ಥೆಗಳು ಗುಪ್ತ ಕಾರ್ಯಾಚರಣೆಗಳನ್ನು ನಡೆಸುವ ಸಾಮರ್ಥ್ಯವನ್ನು ಹೊಂದಿರ್ತವೆ ಮತ್ತು ಸರ್ಕಾರದ ನೀತಿಗಳ ಮೇಲೆ ಪ್ರಭಾವ ಬೀರುವ ಸಾಧ್ಯತೆಯನ್ನು ಕೂಡ ಇದು ಹೊಂದಿರುತ್ತೆ. ಗುಪ್ತ ಕಾರ್ಯಾಚರಣೆ ಏನು ಅಂದರೆ, ಸುಮ್ಮನೆ ಒಂದು ಉದಾಹರಣೆ ತಗೊಳ್ಳೋದಾದ್ರೆ, ಯಾವುದೋ ಒಂದು ರಾಜ್ಯದಲ್ಲಿ ಪೊಲೀಸ್ ಎನ್ಕೌಂಟರ್ ನಡೆಯುತ್ತೆ, ಯಾರೋ ಒಬ್ಬ ವ್ಯಕ್ತಿ ಸತ್ತೋಗ್ತಾನೆ, ಆತ ಆ್ಯಂಟಿ ಸೋಷಿಯಲ್ ಎಲಿಮೆಂಟ್ ಆಗಿರ್ತಾನೆ, ಹೀಗಾಗಿ ಪೊಲೀಸರು ಸಾಯಿಸಿರ್ತಾರೆ ಅಂತ ಹೇಳಿ. ಆದರೆ ಅದ್ರ ಹಿಂದೆ ಬಹಳಷ್ಟು ಸಲ ಸರ್ಕಾರದ ಗುಪ್ತ ಶಕ್ತಿಗಳ ಪ್ರಭಾವ ಇರುತ್ತೆ.
ಸೊ ಇದು ಗುಪ್ತಚರ ಸಂಸ್ಥೆಗಳ ಬಗ್ಗೆ ಮಾತಾಡಿದೆ. ಇನ್ನು ಎರಡನೇದಾಗಿ ಶಾಶ್ವತ ಅಧಿಕಾರಿಗಳು ಅಂದರೆ ಬ್ಯೂರೋಕ್ರಾಟ್ಸ್. ಚುನಾಯಿತ ರಾಜಕಾರಣಿಗಳು ಕೇವಲ ಐದು ವರ್ಷಗಳು ಮಾತ್ರ ಇರ್ತಾರೆ, ಅದಾದ ಮತ್ತೆ ಚುನಾವಣೆಗೆ ಹೋಗಬೇಕಾಗುತ್ತೆ. ಆದರೆ ಸುದೀರ್ಘಕಾಲ ಸರ್ಕಾರದಲ್ಲಿ ಕೆಲಸ ಮಾಡುವ ಉನ್ನತ ಮಟ್ಟದ ಅಧಿಕಾರಿಗಳು ಈ ಡೀಪ್ ಸ್ಟೇಟ್ನಲ್ಲಿ ಇರ್ತಾರೆ. ಇವರು ತಮ್ಮ ಅನುಭವದ ಮೂಲಕ ಮತ್ತು ತಮ್ಮ ನೆಟ್ವರ್ಕ್ ಮೂಲಕ ನೀತಿಗಳನ್ನ ರೂಪಿಸ್ತಾರೆ ಅಥವಾ ನೀತಿಗಳನ್ನ ಪ್ರಭಾವಿಸ್ತಾರೆ. ಮೂರನೇದು ಹಣಕಾಸಿನ ಸಂಸ್ಥೆಗಳು, ಅಂದರೆ ದೊಡ್ಡ ಬ್ಯಾಂಕ್ಗಳು, ಆರ್ಥಿಕ ಸಂಸ್ಥೆಗಳು, ಕಾರ್ಪೊರೇಟ್ ಗುಂಪುಗಳು ಕೂಡ ಡೀಪ್ ಸ್ಟೇಟ್ನ ಭಾಗ ಆಗಿರ್ತವೆ. ಯಾಕೆಂದ್ರೆ ಇವು ಸರ್ಕಾರದ ಆರ್ಥಿಕ ನೀತಿ ಮೇಲೆ ಪ್ರಭಾವ ಬೀರುವ ಸಾಮರ್ಥ್ಯವನ್ನು ಹೊಂದಿರ್ತವೆ. ಉದಾಹರಣೆಗೆ ತುಂಬಾ ದೊಡ್ಡ ಮಟ್ಟದ ಫಾರ್ಮಾಸ್ಯೂಟಿಕಲ್ ಕಂಪನಿ ಅಥವಾ ಮಲ್ಟಿನ್ಯಾಷನಲ್ ಕಂಪನಿ ಯಾವುದೊಂದು ಡಿಸೀಸ್ ಬಗ್ಗೆ, ಉದಾಹರಣೆಗೆ ಡಯಾಬಿಟಿಸ್ ಅಂದ್ರೆ ನಿಮ್ಮ ಶುಗರ್ ಲೆವೆಲ್ ಎಷ್ಟಿರಬೇಕು ಅನ್ನೋದನ್ನ ಸರ್ಕಾರ ನಿರ್ಧಾರ ಮಾಡಲ್ಲ, ಯಾವುದೋ ಫಾರ್ಮಾಸ್ಯೂಟಿಕಲ್ ಕಂಪನಿ ನಿರ್ಧಾರ ಮಾಡಿರುತ್ತೆ. ಯಾಕೆ ಅಂದ್ರೆ ಆ ನಿರ್ಧಾರದ ಹಿಂದೆ ಆ ಕಂಪನಿಯ ಲಾಭದ ನಷ್ಟದ ಲೆಕ್ಕಾಚಾರ ಇರುತ್ತೆ, ಲಾಭದ ಲೆಕ್ಕಾಚಾರ ಇರುತ್ತೆ. ಇನ್ನು ನಾಲ್ಕನೇದು ಡೀಪ್ ಸ್ಟೇಟ್ನ ಭಾಗ ಯಾವುದಂದ್ರೆ ಮಾಧ್ಯಮಗಳು. ಪ್ರಮುಖ ಮಾಧ್ಯಮ ಸಂಸ್ಥೆಗಳು ಡೀಪ್ ಸ್ಟೇಟ್ನ ಅಜೆಂಡಾವನ್ನು ಮುಂದುವರಿಸಲು ಸಹಾಯ ಮಾಡ್ತವೆ. ಹೇಗೆ ಅಂದ್ರೆ ಸಾರ್ವಜನಿಕರ ಗ್ರಹಿಕೆಯನ್ನು ರೂಪಿಸುವ ಮೂಲಕ, ಸಾರ್ವಜನಿಕರ ಪರ್ಸೆಪ್ಷನ್, ಒಪಿನಿಯನ್ ಅನ್ನ ರೂಪಿಸುವ ಮೂಲಕ ಇವು ಮಾಧ್ಯಮಗಳು ಡೀಪ್ ಸ್ಟೇಟ್ನ ಅಜೆಂಡಾವನ್ನ ಮುಂದುವರಿಸ್ತವೆ ಅಥವಾ ನಿಯಂತ್ರಿಸ್ತವೆ. ಇನ್ನು ಐದನೆಯದು ರಾಜಕೀಯ ಗುಂಪುಗಳು. ಇನ್ನು ಆಯ್ಕೆಯಾಗದ ಅಥವಾ ಅಧಿಕಾರದಲ್ಲಿರದಂಥ ರಾಜಕೀಯ ಗುಂಪುಗಳು ಮತ್ತು ಲಾಬಿಗಳು ಕೂಡ ಡೀಪ್ ಸ್ಟೇಟ್ನ ಭಾಗ ಆಗಿರ್ತವೆ. ಅವು ಕೂಡ ತಮ್ಮ ಆಸಕ್ತಿಗಳನ್ನು, ತಮ್ಮ ಸ್ವಂತ ಆಸಕ್ತಿಗಳನ್ನು ಸರ್ಕಾರದ ಮೇಲೆ ಹೇರುವ ಸಾಮರ್ಥ್ಯವನ್ನು, ಆ ಮೂಲಕ ನೀತಿ ನಿರ್ಧಾರಗಳನ್ನು ರೂಪಿಸುವ, ಬದಲಾಯಿಸುವ ಸಾಮರ್ಥ್ಯವನ್ನು ಹೊಂದಿರ್ತವೆ. ಸೊ ಸ್ನೇಹಿತರೆ, ಈ ಡೀಪ್ ಸ್ಟೇಟ್ಗಳು ಕೇವಲ ತಮ್ಮ ದೇಶದಲ್ಲಿ ಮಾತ್ರವಲ್ಲ, ತಮ್ಮ ನೆರೆಯ ದೇಶ ಅಥವಾ ಶತ್ರು ದೇಶಗಳ ಮೇಲೆ ಕೂಡ ಪ್ರಭಾವವನ್ನು ಬೀರ್ತಾ ಇರ್ತವೆ. ಆದರೆ ಜನಸಾಮಾನ್ಯರಿಗೆ ಯೂಶುವಲಿ ಇದ್ರ ಬಗ್ಗೆ ಗೊತ್ತಾಗೋದಿಲ್ಲ. ಎಷ್ಟೋ ಸಲ ನಾರ್ಮಲ್ ಆಗಿ ನಡೀತಾ ಇವೆ ಅಂತ ತಿಳಿಯುವಂಥ ವಿಷಯಗಳ ಹಿಂದೆ ಈ ಡೀಪ್ ಸ್ಟೇಟ್ನ ಕೈವಾಡ ಇರುತ್ತೆ. ಪ್ರಾಯಶಃ ನಿಮಗೆ ನಂಬೋದಕ್ಕೆ ಸ್ವಲ್ಪ ಕಷ್ಟ ಆಗ್ಬೋದು. ಸೊ ಹೀಗಾಗಿ ನಿಮಗೆ ಉದಾಹರಣೆ ಮೂಲಕ ಇದನ್ನು ವಿವರಿಸ್ತೀನಿ. ಉದಾಹರಣೆಗೆ ಈ ಡೀಪ್ ಸ್ಟೇಟ್ಗಳು ಗುಪ್ತಚರ ಇಲಾಖೆಗಳನ್ನು ಬಳಸಿಕೊಂಡು ಒಂದು ದೇಶವನ್ನ, ಅಲ್ಲಿನ ಸರ್ಕಾರವನ್ನ ಕಂಟ್ರೋಲ್ ಹೇಗೆ ಮಾಡ್ತವೆ ಅನ್ನೋದಕ್ಕೆ ಒಂದು ಉದಾಹರಣೆ ಇದೆ. ಸಾವಿರದ ಒಂಬೈನೂರ ಎಪ್ಪತ್ಮೂರನೇ ಇಸ್ವಿನಲ್ಲಿ ಚಿಲಿ ದೇಶದಲ್ಲಿ ಒಂದು ಘಟನೆ ನಡೆಯುತ್ತೆ. ಏನ್ ನಡೆಯುತ್ತೆ ಅಂದ್ರೆ, ಅಮೆರಿಕದ ಸಿ I A ಅಂದ್ರೆ ಅಲ್ಲಿನ ಗುಪ್ತಚರ ಸಂಸ್ಥೆ ಚಿಲಿಯ ಚುನಾಯಿತ ಅಧ್ಯಕ್ಷರಾಗಿದ್ದಂಥ ಸಾಲ್ವಡಾರ್ ಅಲೆಂಡಿಯ ಸರ್ಕಾರವನ್ನ ಉರುಳಿಸಲು ಗುಪ್ತ ಕಾರ್ಯಾಚರಣೆ ನಡೆಸುತ್ತೆ. ಅಮೆರಿಕದ ರಾಷ್ಟ್ರಪತಿ, ಅಂದಿನ ರಾಷ್ಟ್ರಪತಿ ರಿಚರ್ಡ್ ನಿಕ್ಸನ್ ಮತ್ತು ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಹೆನ್ರಿ ಕಿಸಿಂಜರ್ ಅಲೆಂಡಿಯ ಸೋಷಲಿಸ್ಟ್ ನೀತಿಗಳನ್ನ ಸೋವಿಯತ್ ಪ್ರಭಾವಕ್ಕೆ ಒಳಗಾಗಿದ್ದು ಅನ್ನೋ ಅನುಮಾನದಿಂದ ನೋಡ್ತಿರ್ತಾರೆ. ಸ್ನೇಹಿತರೆ, ನಿಮಗೆ ಗೊತ್ತಿರಬಹುದು, ಎರಡನೇ ವಿಶ್ವಯುದ್ಧದ ನಂತರ ಇಡೀ ವಿಶ್ವ ಎರಡು ಧ್ರುವಗಳಾಗಿ ಸಪರೇಟ್ ಆಗುತ್ತೆ. ಕೋಲ್ಡ್ ವಾರ್ ನಡೀತಾ ಇರುತ್ತೆ, ಶೀತಲ ಸಮರ. ಒಂದ್ ಕಡೆ ಸೋಷಲಿಸ್ಟ್ ಸರ್ಕಾರ ಇರುವಂಥ ರಷ್ಯಾ, ಇನ್ನೊಂದು ಕಡೆ ಕ್ಯಾಪಿಟಲಿಸ್ಟ್ ಸರ್ಕಾರ ಇರುವಂಥ ಅಮೆರಿಕ. ಯಾವುದಾದ್ರೂ ದೇಶ ಸೋವಿಯತ್ ಪ್ರಭಾವಕ್ಕೆ ಒಳಗಾಗ್ತಾ ಇದೆ ಅಂತ ಅನುಮಾನ ಬಂದರೆ ಅಮೆರಿಕ ಆ ಥರದ ಸರ್ಕಾರವನ್ನು ಉರುಳಿಸುವ ಪ್ರಯತ್ನವನ್ನು ಮಾಡ್ತಾ ಇತ್ತು. ಇಲ್ಲೂ ಕೂಡ ಅದೇ ನಡೆದದ್ದು. ಇಲ್ಲಿ ಏನಾಗುತ್ತೆ ಅಂದ್ರೆ, ಅಮೆರಿಕದ C I A ಚಿಲಿಯ ಸೇನಾ ಅಧಿಕಾರಿ ಆಗಸ್ಟೋ ಪಿನೋಶೆ ಅವರನ್ನ ಬೆಂಬಲಿಸುತ್ತೆ, ದಂಗೆ ಏಳಕ್ಕೆ ಬೆಂಬಲಿಸುತ್ತೆ, ಗುಪ್ತ ಸಹಾಯವನ್ನು ನೀಡುತ್ತೆ, ಆರ್ಥಿಕ ನಿರ್ಬಂಧಗಳನ್ನ ಹೇರುತ್ತೆ. ಇದರ ಫಲವಾಗಿ ಪಿನೋಶೆ ಅಂದರೆ ಸೇನಾಧಿಕಾರಿ ಅಧಿಕಾರಕ್ಕೆ ಬರ್ತಾನೆ. ಸಾವಿರಾರು ಜನರನ್ನ ಹತ್ಯೆ ಮಾಡಿ ಅಲ್ಲಿನ ಅಧ್ಯಕ್ಷರಾದಂಥ ಅಲೆಂಡೆಯನ್ನು ಕೂಡ ಹತ್ಯೆ ಮಾಡಲಾಗುತ್ತೆ. ಮೇಲ್ನೋಟಕ್ಕೆ ಇದೇನು ಅನ್ಸುತ್ತೆ ಅಂತಂದ್ರೆ ದುರಾಡಳಿತದ ವಿರುದ್ಧ ಒಂದು ಕ್ರಾಂತಿ ಅಂತ ಬಿಂಬಿಸಲಾಗುತ್ತೆ. ಆದರೆ ಇದರ ಅಸಲಿಯತ್ತು ಇದ್ದದ್ದೇ ಬೇರೆ. ಇದು ಗೊತ್ತಾಗಿದ್ದು ಕೂಡ ಅವಾಗಲ್ಲ, ಅದಾದ ನಂತರ. ಇದು ಗೊತ್ತಾಗಿದ್ದು ಹೇಗೆ ಅಂದ್ರೆ, ಪ್ರಸಿದ್ಧ ಮಾಸಪತ್ರಿಕೆಯಾದ ಪೊಲಿಟಿಕೋ ಮ್ಯಾಗಝಿನ್ನ ಎರಡ್ ಸಾವಿರದ ಹದಿನೇಳರ ಲೇಖನದಲ್ಲಿ ಈ ಕಾರ್ಯಾಚರಣೆಯನ್ನ ಡೀಪ್ ಸ್ಟೇಟ್ನ ಅಂತಾರಾಷ್ಟ್ರೀಯ ಪ್ರಭಾವದ ಒಂದು ಉದಾಹರಣೆ ಅಂತ ವಿವರಿಸಲಾಗಿದೆ. ಇದು ಏನ್ ಮಾಡ್ತು ಅಂದ್ರೆ ಚಿಲಿಯ ಆರ್ಥಿಕತೆಯನ್ನು ನಾಶಪಡಿಸ್ತು ಮತ್ತು ಅಲ್ಲಿ ಅಸ್ಥಿರತೆಯನ್ನು ಉಂಟು ಮಾಡುತ್ತೆ. ಒಟ್ಟಿನಲ್ಲಿ ತಮಗೆ ಬೇಕಾದ ಸರ್ಕಾರವನ್ನ ಅಮೆರಿಕ ತನ್ನ ಏಜೆನ್ಸಿಗಳ ಮೂಲಕ ತಂದು ಸ್ಥಾಪನೆ ಮಾಡುತ್ತೆ. ಈಗ ಇನ್ನೊಂದು ಉದಾಹರಣೆ ಕೊಡ್ತೀನಿ ನೋಡಿ ನಿಮಗೆ. ಇರಾನ್ ಅಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಇಸ್ಲಾಮಿಕ್ ಕ್ರಾಂತಿ ನಡೆದದ್ದು ನಿಮಗೆ ಗೊತ್ತಿರಬಹುದು. ಬಟ್ ಆ ಕ್ರಾಂತಿ ಯಾಕೆ ನಡೀತು, ಅದರ ಹಿಂದೆ ಯಾರ ಕೈವಾಡ ಇತ್ತು ಅನ್ನೋದನ್ನ ಅರ್ಥ ಮಾಡ್ಕೊಳ್ಬೇಕಾದ್ರೆ ನಾವು ಸಾವಿರದ ಒಂಬೈನೂರ ಐವತ್ಮೂರಕ್ಕೆ ಹೋಗ್ಬೇಕಾಗತ್ತೆ. ಐವತ್ಮೂರರಲ್ಲಿ ಏನಾಗಿರುತ್ತೆ ಅಂತಂದ್ರೆ, ಒಬ್ಬ ದೂರಾಲೋಚನೆಯ ಮುತ್ಸದ್ದಿ ಪ್ರಧಾನಿ ಇರಾನ್ನಲ್ಲಿ ಅಧಿಕಾರಕ್ಕೆ ಬಂದಿರ್ತಾರೆ. ಆತನ ಹೆಸರು ಮೊಹಮ್ಮದ್ ಮೊಸದ್ದೆಗ್. ಆದರೆ ಎಲ್ಲ ಚೆನ್ನಾಗಿತ್ತು, ಇರಾನ್ ಜನ ಖುಷಿಯಾಗಿದ್ರು. ಆದರೆ ಈ ಮೊಹಮ್ಮದ್ ಮೊಸದ್ದೆಗ್ನ ವಿಚಾರಗಳಿಗೂ ಅಮೆರಿಕ ಮತ್ತು ಬ್ರಿಟನ್ನ ವಿಚಾರಗಳಿಗೂ ಹೊಂದಾಣಿಕೆ ಆಗ್ತಿರ್ಲಿಲ್ಲ. ಸೊ ಮತ್ತೆ ಅದೇ ಶೀತಲ ಸಮರ ನಡೀತಾ ಇತ್ತು. ಈ ಮೊಹಮ್ಮದ್ ಮೊಸದ್ದೆಕ್ನ ವಾಲುವಿಕೆ ಸ್ವಲ್ಪ ಸೋವಿಯತ್ ರಷ್ಯಾ ಕಡೆ ಇತ್ತು. ಹೀಗಾಗಿ ಅಮೆರಿಕ ಮತ್ತು ಬ್ರಿಟನ್ನ ಗುಪ್ತಚರ ಸಂಸ್ಥೆಗಳು ಈ ಮೊಸದ್ದೆಕ್ನ ತೊಲಗಿಸಲು ಕೈ ಜೋಡಿಸ್ತವೆ. ಇನ್ನೂ ಒಂದು ಕಾರಣ ಇರುತ್ತೆ. ಆ ಕಾರಣ ಏನು ಅಂದರೆ, ಈ ಮೊಸದ್ದೆಗ್ ಇರಾನ್ನ ತೈಲ ಸಂಪನ್ಮೂಲಗಳ ನ್ಯಾಷನಲೈಸೇಷನ್ ಮಾಡಿರ್ತಾರೆ. ಅಂದ್ರೆ ತೈಲ ಬಾವಿಗಳು ಎಲ್ಲವೂ ಕೂಡ ರಾಷ್ಟ್ರಕ್ಕೆ ಅಂದ್ರೆ ಇರಾನ್ಗೆ ಸಂಬಂಧಪಟ್ಟದ್ದು ಅನ್ನೋ ನೀತಿಯನ್ನು ತಂದಿರ್ತಾರೆ. ಹೀಗಾಗಿ ಇದು ಪಾಶ್ಚಿಮಾತ್ಯ ದೇಶಗಳ, ವಿಶೇಷವಾಗಿ ಅಮೆರಿಕ, ಬ್ರಿಟನ್ ದೇಶಗಳ ಹಿತಾಸಕ್ತಿಗೆ ವಿರುದ್ಧವಾಗಿರುತ್ತೆ. ಸೊ ಅಲ್ಲೇನು ಮಾಡುತ್ತೆ ಅಮೆರಿಕ ಅಂದರೆ, ಅಥವಾ ಅಮೆರಿಕದ ಗುಪ್ತಚರ ಸಂಸ್ಥೆ ಆಪರೇಷನ್ ಎಜಾಕ್ಸ್ ಮೂಲಕ ದಂಗೆಗಳನ್ನ ಪ್ರಚೋದಿಸುತ್ತೆ ಮತ್ತು ಈ ಮೊಹಮ್ಮದ್ ಮೊಸದ್ದಕ್ನನ್ನ ಪದಚ್ಯುತ ಮಾಡಲಾಗುತ್ತೆ. ಆಗ ಅಧಿಕಾರಕ್ಕೆ ಬಂದದ್ದು ಯಾರು ಅಂದರೆ ಮೊಹಮ್ಮದ್ ರೆಜಾ ಪೆಹ್ಲವಿ. ಸೊ ಇದನ್ನ ನಾವೇನು ಕರಿತೀವಿ, ಇಸ್ಲಾಮಿಕ್ ಕ್ರಾಂತಿ ಅಂತ ಕರಿತೀವಿ. ಆದರೆ ನಿಜಕ್ಕೂ ಇದರ ಹಿಂದೆ ಇದ್ದದ್ದು ಅಮೆರಿಕ. ಈಗಲೂ ಕೂಡ ಅಮೆರಿಕ ಮತ್ತು ಇರಾನ್ ಸಂಬಂಧಗಳು ಅಷ್ಟಾಗಿ ಚೆನ್ನಾಗಿ ಇಲ್ಲದೆ ಇರೋದಕ್ಕೆ ಇದು ಕೂಡ ಕಾರಣ. ಇನ್ನು ಕೇವಲ ರಾಜಕೀಯವಾಗಿ ಮಾತ್ರವಲ್ಲ, ಆರ್ಥಿಕವಾಗಿ ಕೂಡ ಈ ಡೀಪ್ ಸ್ಟೇಟ್ಗಳು ತಮ್ಮ ಪ್ರಭಾವವನ್ನು ಬೀರ್ತಾ ಇರ್ತವೆ. ಉದಾಹರಣೆಗೆ ನಮ್ಮ ಮುಂದೆ ಬರುವಂತಹ ಅತ್ಯಂತ ಕಾಂಟ್ರವರ್ಷಿಯಲ್ ಹೆಸರು ಯಾವುದು ಅಂದರೆ ಅದು ಜಾರ್ಜ್ ಸೋರೋಸ್ನ ಹೆಸರು. ಈ ಮುಖವನ್ನು ನೆನಪಿಡಿ, ಯಾಕೆಂದರೆ ಈತನ ಆಟ ಭಾರತದಲ್ಲಿ ಕೂಡ ನಡೆದಿತ್ತು. ಅದ್ರ ಬಗ್ಗೆ ಆಮೇಲೆ ಹೇಳ್ತೀನಿ. ಮೊದಲಿಗೆ ವಿಷಯಕ್ಕೆ ಬರೋದಾದರೆ, ಅಮೆರಿಕದ ಬಿಲಿಯನೇರ್ ಆಗಿರುವಂಥ ಈ ಜಾರ್ಜ್ ಸೋರೋಸ್ ಅವರ ಓಪನ್ ಸೊಸೈಟಿ ಫೌಂಡೇಶನನ್ನು ಡೀಪ್ ಸ್ಟೇಟ್ನ ಭಾಗ ಅಂತ ಆರೋಪಿಸಲಾಗುತ್ತೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಎನ್ ಡಿ ಟಿ ವಿ ಸುದ್ದಿಯ ವರದಿಯ ಪ್ರಕಾರವೇ ಸೋರೋಸ್ ಉಕ್ರೇನ್, ರಷ್ಯಾ, ಹಂಗೇರಿ ಮತ್ತು ಕ್ರೊಯೇಷ್ಯಾ ಮುಂತಾದ ದೇಶಗಳಲ್ಲಿ ಎನ್ ಜಿ ಒಗಳ ಮೂಲಕ ಮತ್ತು ಮಾಧ್ಯಮಗಳ ಮೂಲಕ ರಾಜಕೀಯ ಅಸ್ಥಿರತೆಯನ್ನು ಉಂಟು ಮಾಡ್ತಾರೆ. ಉದಾಹರಣೆಗೆ ಎರಡ್ ಸಾವಿರದ ಹದಿನಾಲ್ಕರ ಉಕ್ರೇನ್ ಕ್ರಾಂತಿಯಲ್ಲಿ ಸೋರೋಸ್ನ ಸಹಾಯದಿಂದಲೇ ಅಲ್ಲಿನ ಪ್ರತಿಪಕ್ಷದ ಅಧ್ಯಕ್ಷರಾಗಿದ್ದಂಥ ವಿಕ್ಟರ್ ಯುನೋಕೋವಿಚ್ ಅವರನ್ನ ತೊಲಗಿಸಲು ಸಹಾಯ ಮಾಡಲಾಗುತ್ತೆ. ಇದರಿಂದ ಉಕ್ರೇನ್ ಆರ್ಥಿಕತೆ ದುರ್ಬಲಗೊಳ್ಳುತ್ತೆ ಮತ್ತು ರಷ್ಯಾ ಮತ್ತು ಉಕ್ರೇನ್ ಸಂಘರ್ಷಕ್ಕೆ ಇದು ಕಾರಣ ಆಗುತ್ತೆ. ಇನ್ನು ಕೆಲವೊಂದ್ಸಲ ಮಾಧ್ಯಮಗಳು ಕೂಡ ಈ ಡೀಪ್ ಸ್ಟೇಟ್ನ ಭಾಗ ಆಗಿರ್ತವೆ ಅನ್ನೋದು ಕೆಲವರ ಅನುಮಾನ. ಉದಾಹರಣೆಗೆ ಅರಬ್ ಸ್ಪ್ರಿಂಗ್. ಎರಡ್ ಸಾವಿರದ ಹತ್ತರಿಂದ ಎರಡ್ ಸಾವಿರದ ಹನ್ನೆರಡರ ತನಕ ಮಾಧ್ಯಮಗಳಲ್ಲಿ ಅರಬ್ ಸ್ಪ್ರಿಂಗ್ ಅಂತ ನಾವೇನು ಓದ್ತಾ ಇದ್ವೋ ಅದು ಕೂಡ ಡೀಪ್ ಸ್ಟೇಟ್ನ ಭಾಗ ಅಂತ ಹೇಳಲಾಗತ್ತೆ. ಅರಬ್ ಸ್ಪ್ರಿಂಗ್ ಅಂದ್ರೆ ಏನು ಅಂದ್ರೆ ಉತ್ತರ ಆಫ್ರಿಕಾ ಮತ್ತು ಮಧ್ಯಪ್ರಾಚ್ಯದಲ್ಲಿ ನಡೆದ ರಾಜಕೀಯ ಸುಧಾರಣೆ ಮತ್ತು ಪ್ರಜಾಪ್ರಭುತ್ವ ಪರವಾದ ಚಳುವಳಿಗಳು, ಒಂದಾದ ನಂತರ ಒಂದು ನಡೆದ ಚಳುವಳಿಗಳು, ಭ್ರಷ್ಟಾಚಾರ, ನಿರುದ್ಯೋಗ ಮತ್ತು ಸರ್ವಾಧಿಕಾರಿ ಆಡಳಿತದ ವಿರುದ್ಧ ಜನ ನಡೆಸಿದ ಸಾಮೂಹಿಕ ಪ್ರತಿಭಟನೆಗಳು ಇದಕ್ಕೆ ಮುಖ್ಯ ಕಾರಣಗಳಾಗಿದ್ದು, ಅಂದರೆ ಈ ಒಂದು ಅರಬ್ ಸ್ಪ್ರಿಂಗಿಗೆ. ಆದರೆ ಅನುಮಾನ ಇರೋದೇನೆಂದ್ರೆ ಇದು ಕೇವಲ ತೋರಿಕೆಗೆ ಮಾತ್ರ. ಈ ಮಧ್ಯಪ್ರಾಚ್ಯದ ಅರಬ್ ಸ್ಪ್ರಿಂಗ್ ಚಳುವಳಿಯ ಹಿಂದೆ ಅಮೆರಿಕದ ಡೀಪ್ ಸ್ಟೇಟ್ನ ಪ್ರಭಾವ ಇದೆ ಅಂತ ಆರೋಪಿಸಲಾಗುತ್ತೆ. ಕೆಲವು ಮೂಲಗಳ ಪ್ರಕಾರ ಅಮೆರಿಕದ ಗುಪ್ತಚರ ಸಂಸ್ಥೆ ಸಿ I A ಮತ್ತು ಎನ್ ಜಿ ಒಗಳ ಮೂಲಕ ಸಾಮಾಜಿಕ ಮಾಧ್ಯಮಗಳಲ್ಲಿ ಪ್ರಚಾರ ಅಥವಾ ಅಪಪ್ರಚಾರ ನಡೆಸಿ ಈ ದಂಗೆಗಳನ್ನ ಪ್ರಚೋದಿಸಲಾಯಿತು. ಇದು ನಡೆದದ್ದು ಎಲ್ಲಿ ಅಂದರೆ ಟ್ಯುನೀಷಿಯಾದಲ್ಲಿ, ಈಜಿಪ್ಟ್ನಲ್ಲಿ ಮತ್ತು ಲಿಬಿಯಾದಲ್ಲಿ. ಎರಡು ಸಾವಿರದ ಹನ್ನೊಂದನೇ ಇಸ್ವಿಯಲ್ಲಿ ಅಮೆರಿಕ ನೇತೃತ್ವದ ನ್ಯಾಟೋ ಲಿಬಿಯಾದಲ್ಲಿ ಹಸ್ತಕ್ಷೇಪ ನಡೆಸಿ ಅಲ್ಲಿನ ಸರ್ವಾಧಿಕಾರಿಯಾಗಿದ್ದಂಥ ಮೊಹಮ್ಮದ್ ಗಡಾಫಿ ಸರ್ಕಾರವನ್ನು ಉರುಳಿಸಲಾಯಿತು. ಇಂದಿಗೂ ಕೂಡ ಲಿಬಿಯಾ ಅಸ್ಥಿರತೆಯಲ್ಲೇ ಇದೆ. ಈಜಿಪ್ಟ್ನಲ್ಲಿ ಇದೇ Deep State ಮುಸ್ಲಿಂ ಬ್ರದರ್ಹುಡ್ ಸರ್ಕಾರವನ್ನು ತೊಲಗಿಸುತ್ತೆ. ಇನ್ನು ಸೇನೆಗಳು ಕೂಡ ಕೆಲವೊಂದ್ಸಲ ಡೀಪ್ ಸ್ಟೇಟ್ನ ಭಾಗ ಆಗಿರ್ತವೆ, ನಾನು ಈಗಾಗಲೇ ಹೇಳಿದೆ ಕೂಡ. ಉದಾಹರಣೆಗೆ ಪಾಕಿಸ್ತಾನದ ಸೇನೆ ಮತ್ತು ಗುಪ್ತಚರ ಸಂಸ್ಥೆ I S I ಅನ್ನು ಕೂಡ Deep State ಎಂದು ಕರೆಯಲಾಗುತ್ತೆ. ಕೆಲವು ವರದಿಗಳ ಪ್ರಕಾರ I S I Afghanistan ಮತ್ತು ಭಾರತದಲ್ಲಿ ಮಿಲಿಟೆಂಟ್ ಗುಂಪುಗಳನ್ನು ಬೆಂಬಲಿಸಿ ಚುನಾವಣೆಗಳಲ್ಲಿ ಹಸ್ತಕ್ಷೇಪ ಕೂಡ ಮಾಡಿದೆ. ಎರಡ್ ಸಾವಿರದ ಹನ್ನೊಂದರಲ್ಲಿ ಒಸಾಮಾ ಬಿನ್ ಲಾಡೆನ್ ಪಾಕಿಸ್ತಾನದಲ್ಲಿ ಸಿಕ್ಕಿಬಿದ್ದ ನಂತರ I S ಐನ ಗುಪ್ತ ಪ್ರಭಾವ ಬಹಿರಂಗಗೊಳ್ಳುತ್ತೆ. ಸೊ ಇದೆಲ್ಲವೂ ಕೂಡ Deep State ಹೇಗೆ ತನಗೆ ಬೇಕಾದ ರೀತಿಯಲ್ಲಿ ದೇಶಗಳನ್ನು, ಅಲ್ಲಿನ ಸರ್ಕಾರವನ್ನು, ಅಲ್ಲಿನ ಆರ್ಥಿಕತೆಯನ್ನು, ಅಲ್ಲಿನ ಜನರನ್ನ ಉಪಯೋಗಿಸಿಕೊಂಡಿದೆ ಅನ್ನೋದ್ರ ಬಗ್ಗೆ ಮಾಹಿತಿ. ಇನ್ನು ರೀಸೆಂಟಾಗಿ Deep State ಏನಾದರೂ ಮಾಡ್ತಾ ಅಂತ ನಿಮ್ಮ ಮನಸ್ಸಲ್ಲಿ ಪ್ರಶ್ನೆ ಬಂದರೆ ಖಂಡಿತ ಮಾಡಿದೆ. ಅದು ಏನಂತ ನಾನು ನಿಮ್ಗೆ ಹೇಳ್ತೀನಿ. ಅಮೆರಿಕದ Deep State ಏನೆಲ್ಲ ಮಾಡ್ತಾ ಇದೆ ಅನ್ನೋದನ್ನು ಜಿಯೋ ಪಾಲಿಟಿಕ್ಸ್ನ ನಿಪುಣರು ಅಂದರೆ ಎಕ್ಸ್ಪರ್ಟ್ಸ್ಗಳು ಸೈಲೆಂಟಾಗಿ ಗಮನಿಸ್ತಾ ಇರ್ತಾರೆ. ನಾನು ಈಗಾಗಲೇ ಹೇಳಿರುವ ಹಾಗೆ ನಮ್ಮ ದೇಶದ ಸುತ್ತಮುತ್ತ ಇರುವಂಥ ದೇಶಗಳ ಪ್ಯಾಟರ್ನನ್ನು ಗಮನಿಸಿದ್ರೆ ನಿಮಗೆ ಇದು ಅರ್ಥ ಆಗುತ್ತೆ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಶ್ರೀಲಂಕಾದ ಆರ್ಥಿಕ ಸಂಕಷ್ಟದ ಹಿನ್ನೆಲೆಯಲ್ಲಿ ಅರಗಲಯ ಅಂದರೆ ಜನರ ಹೋರಾಟ ಶುರುವಾಗುತ್ತೆ. ಇದು ಎರಡು ಸಾವಿರದ ಇಪ್ಪತ್ತೆರಡರ ಮಾರ್ಚ್ನಿಂದ ಜುಲೈ ತನಕ ನಡೆಯುತ್ತೆ. ಗೋತಬಯ ರಾಜಪಕ್ಸೆ ಸರ್ಕಾರವನ್ನು ಉರುಳಿಸಲಾಗುತ್ತೆ. ಪ್ರತಿಪಕ್ಷಗಳು ಮತ್ತು ಜನರ ಪ್ರತಿಭಟನೆಗಳು ಈ ರಾಜಪಕ್ಸೆ ಸಹೋದರನ ಅಧಿಕಾರದಿಂದ ಕಿತ್ತು ಹಾಕ್ತವೆ. ಮುಂದೆ ರಾನಿಲ್ ವಿಕ್ರಮಸಿಂಘೆ ಅಧ್ಯಕ್ಷರಾಗ್ತಾರೆ. ಆದರೆ ಈ ಚಳುವಳಿ ಏನು, ಈ ದಂಗೆ ನಡೀತೆ, ಇದಕ್ಕೆ ಇನ್ನೊಂದು ಕೋನ ಕೂಡ ಇತ್ತು, ಇದಕ್ಕೆ ಇನ್ನೊಂದು ಆಂಗಲ್ ಕೂಡ ಇತ್ತು ಅನ್ನೋದು ಮುಂದೆ ಗೊತ್ತಾಗುತ್ತೆ. ಅದು ಹೇಗೆ ಅಂದರೆ, ಗೋತಬಯ ರಾಜಪಕ್ಸೆ ಅವರು ಒಂದು ಪುಸ್ತಕ ಬರೀತಾರೆ, ಅದರ ಹೆಸರು the conspiracy ಅಂತ. ಈ ಪುಸ್ತಕದಲ್ಲಿ ಅಮೆರಿಕ ಸೇರಿದಂತೆ ವಿದೇಶಿ ಶಕ್ತಿಗಳು, ಎನ್ ಜಿ ಒಗಳು, ಲಿಬರಲ್ ಆಕ್ಟಿವಿಸ್ಟ್ಗಳು, ಸಾಮಾಜಿಕ ಮಾಧ್ಯಮಗಳು ಈ ಚಳವಳಿಯ ಹಿಂದೆ ಇದ್ದುವು ಅಂತ ಅವರು ಆರೋಪಿಸ್ತಾರೆ.
ಇದು ರಾಜಪಕ್ಸೆ ಸರ್ಕಾರದ ವಿರುದ್ಧ regime change ಯೋಜನೆಯಾಗಿತ್ತು ಅಂತ ಹೇಳಲಾಗುತ್ತೆ. ಇನ್ನು ಇದಕ್ಕೆ ಕಾರಣ ಏನು ಅಂದರೆ ತುಂಬ ಸ್ಪಷ್ಟವಾಗಿ ಗೊತ್ತಾಗೋದು, ಶ್ರೀಲಂಕಾ ಸಂಪೂರ್ಣವಾಗಿ ಚೀನಾದ ತೆಕ್ಕೆಗೆ ಬಿದ್ದದ್ದು ಮತ್ತು ಶ್ರೀಲಂಕಾದ ಹಂಬಂಟೋಟ ಬಂದರು ಚೀನಾದ ಪಾಲಾಗಿದ್ದು. ಇದು ಹಿಂದೂ ಮಹಾಸಾಗರದಲ್ಲಿ ಹರಡಿರುವಂತಹ ಅಮೆರಿಕದ ಸೇನಾ ನೆಲೆಗಳಿಗೆ ಡೈರೆಕ್ಟ್ ಥ್ರೆಟ್ ಆಗಿತ್ತು. ಇದೇ ಕಾರಣಕ್ಕೆ ಶ್ರೀಲಂಕಾದಲ್ಲಿ ಈ ಥರ ದಂಗೆ ನಡೀತು. ಇನ್ನು ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಇಸ್ವಿಯಲ್ಲಿ ಪಾಕಿಸ್ತಾನವನ್ನು ಗಮನಿಸಬೇಕು. The intercept ಸುದ್ದಿ ಸಂಸ್ಥೆ ಎರಡ್ ಸಾವಿರದ ಇಪ್ಪತ್ತೆರಡರ ಮಾರ್ಚ್ ಏಳನೇ ತಾರೀಕಿನಂದು ಒಂದು ಸೀಕ್ರೆಟ್ ಡಿಪ್ಲೊಮ್ಯಾಟಿಕ್ ಕೇಬಲ್ ಅನ್ನು ಪ್ರಕಟಿಸುತ್ತೆ. ಅಂದರೆ ಎರಡು ದೇಶಗಳ ದೂತವಾಸಗಳ ಮಧ್ಯೆ ನಡೆಯುವಂಥ ಅತ್ಯಂತ ರಹಸ್ಯಮಯ ಡಾಕ್ಯುಮೆಂಟ್. ಇದರಲ್ಲಿ ಅಮೆರಿಕ ಸ್ಟೇಟ್ ಡಿಪಾರ್ಟ್ಮೆಂಟ್ ಅಧಿಕಾರಿ ಡೊನಾಲ್ಡ್ ಲೂ ಪಾಕಿಸ್ತಾನದ ಅಮೆರಿಕ ರಾಯಭಾರಿ ಅಸದ್ ಮಜೀದ್ಗೆ ಇಮ್ರಾನ್ ಖಾನ್ ಅವರ ನೀತಿಯನ್ನು ಟೀಕಿಸಿ ಆಲ್ will be ಫರ್ಗಿವನ್ ಅಂತ ಹೇಳಿದರು. ಯಾಕೆ ಅಂದರೆ ರಷ್ಯಾ ಮತ್ತು ಉಕ್ರೇನ್ ಯುದ್ಧದ ಸಂದರ್ಭದಲ್ಲಿ ಖಾನ್ ಅಂದರೆ ಇಮ್ರಾನ್ ಖಾನ್ ತನ್ನ ತಟಸ್ಥ ನೀತಿಯನ್ನು ಮುಂದೆ ಇಟ್ಟದ್ದು ಅಮೆರಿಕದ ಕಣ್ಣು ಕೆಂಪಾಗಿಸಿರುತ್ತೆ. ಅಂದರೆ ಅಮೆರಿಕಗೆ ಪಾಕಿಸ್ತಾನ ಆಡಳಿತದ ವಿರುದ್ಧ ಸಿಟ್ಟು ಬಂದಿರುತ್ತೆ. ಇಮ್ರಾನ್ ಖಾನ್ ಅವರು ಈ ಸೈಫರನ್ನು ಅಂದರೆ ಡಾಕ್ಯುಮೆಂಟನ್ನು ಪಾಕಿಸ್ತಾನದ ಪಾರ್ಲಿಮೆಂಟ್ನಲ್ಲಿ ತೋರಿಸಿ ಅಮೆರಿಕದ ಒತ್ತಡದಿಂದ ತಾವು ಜನರಿಗೆ ಬೇಕಾದ ಕೆಲಸ ಮಾಡೋಕ್ಕಾಗ್ತಾ ಇಲ್ಲ, ನಿರ್ಧಾರ ಕೈಗೊಳ್ಳಕ್ಕಾಗ್ತಾ ಇಲ್ಲ ಅಂತ ಅಸಹಾಯಕತೆಯಿಂದ ಹೇಳಿದರು. ಆದರೆ ಅಮೆರಿಕ ಅದನ್ನು ನಿರಾಕರಿಸುತ್ತೆ. ಆದರೆ ಯಾವಾಗ ಇಮ್ರಾನ್ ಖಾನ್ ಅವರು ಅಮೆರಿಕದ ಈ ಗುಟ್ಟನ್ನು ರಟ್ ಮಾಡಿದ್ರು, ಆಗ ಒಂದು ಆಶ್ಚರ್ಯ ಉಂಟಾಗುತ್ತೆ, ಆಶ್ಚರ್ಯಕರ ದಂಗೆ. ಮೇ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಇಮ್ರಾನ್ ಖಾನ್ ಮಾಡಿರುವಂಥ ಭ್ರಷ್ಟಾಚಾರ ಮತ್ತು ದೇಶದ ರಹಸ್ಯಗಳನ್ನ ಲೀಕ್ ಮಾಡಿರುವ ಆರೋಪಗಳಲ್ಲಿ ಆತನಿಗೆ ಜೈಲಾಗುತ್ತೆ. ಬಹಳಷ್ಟು ಜನರ ಪ್ರಕಾರ ಇದೆಲ್ಲವೂ ಅಮೆರಿಕ ಬೆಂಬಲಿತ ಮಿಥ್ಯಾರೋಪಗಳು. ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಇಸ್ವಿಯಲ್ಲಿ ಇನ್ನೊಂದು ಸೈಫರ್ ಕೇಸ್ನಲ್ಲಿ ಹತ್ತು ವರ್ಷಗಳ ಶಿಕ್ಷೆಗೆ ಅವರು ಗುರಿಯಾಗ್ತಾರೆ. ಅದಾದ ಒಂದು ಚುನಾವಣೆ ಕೂಡ ನಡೆಯುತ್ತೆ. ಈಗ ಅಮೆರಿಕ ಪರವಾಗಿರುವಂತಹ ಸರ್ಕಾರ ಪಾಕಿಸ್ತಾನದಲ್ಲಿ ಆಡಳಿತ ನಡೆಸ್ತಾ ಇದೆ. ಆದ್ರೆ ಒಂದು ವಿಷಯವನ್ನು ಗಮನಿಸಬೇಕು ಇಲ್ಲಿ, ಪಾಕಿಸ್ತಾನ ಒಂಥರ ಎರಡೂ ಕಡೆ ಮಸದಿರುವಂತಹ ಕತ್ತಿ ಇದ್ದ ಹಾಗೆ. ಚೀನಾ ಈ ದೇಶವನ್ನ ಭಾರತವನ್ನ ಕಂಟ್ರೋಲ್ ಮಾಡಕ್ಕೆ ಅಥವಾ ಭಾರತದ ವಿರುದ್ಧ ಕಾರ್ಯಾಚರಣೆ ಮಾಡಕ್ಕೆ ಬಳಸ್ಕೊಂಡಿತ್ತು. ಆದರೆ ಚೀನಾಕ್ಕೂ ನೆನಪಿರ್ಬೇಕು ಏನಂದ್ರೆ, ಈ ಪಾಕಿಸ್ತಾನ ತನ್ನ ಇಸ್ಲಾಮಿಕ್ ಬ್ರದರ್ ಮುಲ್ಕ್ ಅಂತ ಹೇಳ್ಕೊಳ್ತಾ ಇದ್ದ ಇರಾನ್ ಜೊತೆಗೆ ಕೂಡ ಡಬಲ್ ಗೇಮ್ ಮಾಡ್ತು. ಯಾಕೆ ಅಂದ್ರೆ ಇರಾನ್ಗೆ ಬಾಂಬರ್ ವಿಮಾನಗಳನ್ನು ಒಳನುಗ್ಗಿಸಲು ಅಮೆರಿಕಗೆ ಸಹಾಯ ಮಾಡಿದ್ದು, ತನ್ನ ಏರ್ವೇಗಳನ್ನ ಬಿಟ್ಕೊಟ್ಟದ್ದು ಇದೇ ಪಾಕಿಸ್ತಾನ. ಹೀಗಿದ್ದ ಮೇಲೆ ಚೀನಾ ಕೂಡ ಒಂದಿನ ಮಕ್ಕರ್ ಮಾಡಲ್ಲ ಈ ಪಾಕಿಸ್ತಾನ ಅನ್ನೋದಕ್ಕೆ ಏನು ಗ್ಯಾರಂಟಿ ಅಲ್ವಾ? ಸೊ ಇದು ಒಂದು ಕಡೆ ಆದರೆ, ಈಗ ಮತ್ತೊಂದು ಉದಾಹರಣೆಯನ್ನು ಡೀಪ್ ಸ್ಟೇಟ್ನ ಕಾರ್ಯಾಚರಣೆ ಭಾಗವಾಗಿ ನೋಡುವಂಥ ಪ್ರಯತ್ನವನ್ನು ಮಾಡೋಣ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಬಾಂಗ್ಲಾದೇಶ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜುಲೈ ಆಗಸ್ಟ್ನಲ್ಲಿ ಬಾಂಗ್ಲಾದೇಶದಲ್ಲಿ ವಿದ್ಯಾರ್ಥಿ ನೇತೃತ್ವದ ಕೋಟಾ ವ್ಯವಸ್ಥೆ ವಿರುದ್ಧ ಪ್ರತಿಭಟನೆಗಳು ನಡೀತವೆ ಮತ್ತು ಪ್ರಧಾನಿ ಶೇಖ್ ಹಸೀನಾ ಅವರ ಹದಿನೈದು ವರ್ಷಗಳ ಅಧಿಕಾರವನ್ನು ಉರುಳಿಸಲಾಗುತ್ತೆ. ಶೇಖ್ ಹಸೀನಾ ಆಗಸ್ಟ್ ಐದನೇ ತಾರೀಕಿನಂದು ರಾಜೀನಾಮೆ ನೀಡ್ತಾರೆ ಮತ್ತು ಭಾರತಕ್ಕೆ ಓಡಿ ಬರುವಂಥ ಸ್ಥಿತಿ ಉದ್ಭವಗೊಳ್ಳುತ್ತೆ. ಮುಂದೆ ಅಲ್ಲಿ ಮೊಹಮ್ಮದ್ ಯೂನುಸ್ ಅವರ ನೇತೃತ್ವದಲ್ಲಿ ಮಧ್ಯಂತರ ಸರ್ಕಾರ ರಚನೆ ಆಗುತ್ತೆ.
ಈ ಪ್ರತಿಭಟನೆಗಳಲ್ಲಿ ಮುನ್ನೂರಕ್ಕೂ ಹೆಚ್ಚು ಜನ ಸಾವನ್ನಪ್ತಾರೆ. ಆದರೆ ಬಹಳಷ್ಟು ಜನ ಇದನ್ನೇನು ಅನ್ಕೊಂಡಿದ್ರು ಅಂದರೆ ಅಗೇನ್ ವಿದ್ಯಾರ್ಥಿಗಳ ಪ್ರತಿಭಟನೆ ಅಂತ ಅನ್ಕೊಂಡಿದ್ರು. ಆದರೆ ಶೇಖ್ ಹಸೀನಾ ಮುಂದೊಂದು ದಿನ ಇದ್ರ ಬಗ್ಗೆ ಮಾತಾಡ್ತಾರೆ. ಅಮೆರಿಕದ Deep State ಅಂದರೆ C I A, U S aid, N E D, I R A, N D I ಮುಂತಾದ ಗುಪ್ತಚರ ಸಂಸ್ಥೆಗಳು ಮತ್ತು ಎನ್ ಜಿ ಒಗಳು ತಮ್ಮ ಸರ್ಕಾರವನ್ನು ಉರುಳಿಸಲು ಸಂಚು ರೂಪಿಸಿದ್ವು ಅಂತ ಅವರು ಆರೋಪಿಸ್ತಾರೆ. ಇನ್ನು ಇದಕ್ಕೇನು ಕಾರಣ ಅನ್ನೋ ಪ್ರಶ್ನೆ ಬರುತ್ತಲ್ವಾ? ಆ ಕಾರಣ ಏನು ಅಂದರೆ ಬಂಗಾಳ ಕೊಲ್ಲಿಯಲ್ಲಿರುವ ಸೇಂಟ್ ಮಾರ್ಟಿನ್ ದ್ವೀಪದ ಮೇಲೆ ಅಮೆರಿಕಕ್ಕೆ ನಿಯಂತ್ರಣ ಕೊಡದೇ ಇರುವಂಥದ್ದು. ಈ ದ್ವೀಪ ಅಮೆರಿಕಕ್ಕೆ ಯಾಕೆ ಬೇಕಿತ್ತು ಅಂದರೆ ಚೀನಾವನ್ನು ಎದುರಿಸಲು ಅಲ್ಲಿ ಏರ್ ಬೇಸ್ ನಿರ್ಮಾಣ ಮಾಡಬೇಕಾಗಿರುತ್ತೆ. ಹೀಗಾಗಿ ಈ ದ್ವೀಪ ಅಮೆರಿಕಗೆ ಬೇಕಿರುತ್ತೆ. ಇನ್ನು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಬಂದ್ರೆ ನಮ್ಮ ನೆರೆಯ ದೇಶ ನೇಪಾಳ. ನೇಪಾಳ ಹೊತ್ತಿ ಉಳಿದದ್ದನ್ನ ನೀವು ನೋಡಿದಿರಾ. ಸೊ ಇದು ನಮ್ಮ ಸುತ್ತಮುತ್ತ ನಡೆಯುವಂತಹ ಪ್ರಕರಣಗಳ ಬಗ್ಗೆ ನೋಡಿದ್ವಿ, ನಮ್ಮಿಂದ ತುಂಬಾ ದೂರ ಇರುವಂತಹ ದೇಶಗಳನ್ನು ಕೂಡ ನೋಡಿದ್ವಿ. ಆದ್ರೆ ಭಾರತದಲ್ಲಿ Deep State ಏನು ಮಾಡಿಲ್ವಾ ಅನ್ನೋ ಅನುಮಾನ ನಿಮ್ಮ ಮನಸ್ಸಲ್ಲಿ ಬರಬಹುದು. ಖಂಡಿತ ಪ್ರಯತ್ನ ಪಟ್ಟಿದೆ, ಆದರೆ ಅಂದ್ಕೊಂಡಂಗೆ ಇಲ್ಲಿ ಆಗಿಲ್ಲ. ಕೆಲವು ಉದಾಹರಣೆಗಳನ್ನ ಗಮನಿಸೋದಾದ್ರೆ ಎರಡ್ ಸಾವಿರದ ಹತ್ತೊಂಬತ್ತು ಎರಡ್ ಸಾವಿರದ ಇಪ್ಪತ್ತರ ಮಧ್ಯೆ ನಡೆದ ಸಿ ಎ ಎ ವಿರೋಧಿ ಪ್ರತಿಭಟನೆಗಳು, ಅಂದರೆ ಸಿಟಿಸನ್ಶಿಪ್ ಅಮೆಂಡ್ಮೆಂಟ್ ಆಕ್ಟ್ ವಿರುದ್ಧ ನಡೆದ ಪ್ರತಿಭಟನೆಗಳು. ಇದನ್ನ ಅಮೆರಿಕ ತನ್ನ ಫಂಡ್ಗಳ ಮೂಲಕ ಬಲಿಷ್ಠ ಮುಸ್ಲಿಂ ಮತ್ತು ಎಡಪಂಥೀಯ ಗುಂಪುಗಳನ್ನು ಬೆಂಬಲಿಸಿ ಅಸ್ಥಿರತೆಯನ್ನು ಸೃಷ್ಟಿ ಮಾಡಲು ಪ್ರಯತ್ನ ಮಾಡಲಾಯಿತು ಅಂತ ಹೇಳಲಾಗುತ್ತೆ. ಇನ್ನು ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದರ ರೈತರ ಪ್ರತಿಭಟನೆಗಳು, ಫಾರ್ಮ್ ಬಿಲ್ ಅನ್ನು ಕೇಂದ್ರ ಸರ್ಕಾರ ಜಾರಿಗೆ ತಂದ ಸಂದರ್ಭದಲ್ಲಿ ಅಮೆರಿಕದ Deep State ಮತ್ತು ಕೆನಡಾದ ಖಾಲಿಸ್ತಾನಿ ಗುಂಪುಗಳು ಭಾರತ ಸರ್ಕಾರವನ್ನು ಉರುಳಿಸಲು ಸಂಚು ರೂಪಿಸಿದ್ರು ಅಂತ ಆರೋಪಿಸಲಾಗುತ್ತೆ. ಇನ್ನು ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರ ಹಿಂಡನ್ಬರ್ಗ್ ವರದಿಯನ್ನು ಗಮನಿಸಿ. ಇದು ಅದಾನಿ ಗ್ರೂಪ್ ವಿರುದ್ಧದ ವರದಿಯಾಗಿತ್ತು. ಇದನ್ನು ಕೊಟ್ಟದ್ದು ಅಮೆರಿಕದ ಒಂದು ಸಂಸ್ಥೆ. ಇದು ಕೂಡ ಅಮೆರಿಕದ ಡೀಪ್ ಸ್ಟೇಟ್ನ ಆರ್ಥಿಕ ದಾಳಿ ಅಂತ ಬಿಜೆಪಿ ಆರೋಪಿಸಿರುತ್ತೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಬಿ ಬಿ ಸಿ ಡಾಕ್ಯುಮೆಂಟರಿ ಗಮನಿಸಬಹುದು, ಮಣಿಪುರ ಹಿಂಸಾಚಾರ ಗಮನಿಸಬಹುದು. ಇವೆಲ್ಲವೂ ಕೂಡ ಅಮೆರಿಕದ ಮಾಧ್ಯಮಗಳ ಮೂಲಕ ಭಾರತವನ್ನು ದುರ್ಬಲಗೊಳಿಸುವ ಪ್ರಯತ್ನ ಅನ್ನೋ ಅನುಮಾನಗಳಿವೆ. ಇನ್ನು ಕೆಲವೇ ದಿನಗಳ ಹಿಂದೆ ನಡೆದಂಥ ಒಂದು ಘಟನೆ, ಇದೇ ಟ್ರಂಪ್ ಆಡಳಿತದಲ್ಲಿ C I A Narendra Modi ಅವರ ಸರ್ಕಾರವನ್ನು ಕಿತ್ತು ಹಾಕಲು ಆಪರೇಷನ್ ಥರ್ಟಿ ಸೆವೆನ್ ಹೆಸರಿನಲ್ಲಿ ಒಂದು ಸಂಚು ರೂಪಿಸಿತ್ತು ಅನ್ನೋ ಅನುಮಾನ ಕೂಡ ಇದೆ. ಯಾಕೆಂದ್ರೆ ನಿಮ್ಗೆ ಗೊತ್ತಿರಬಹುದು, ಅಮೆರಿಕ ಮತ್ತು ಭಾರತ ಮಧ್ಯೆ ಕೆಲವೊಂದು ಒಪ್ಪಂದಗಳಾಗಬೇಕಾಗಿತ್ತು ಮತ್ತು ಆ ಒಪ್ಪಂದಗಳನ್ನ ಭಾರತ ಒಪ್ಕೊಳ್ಬೇಕು ಅನ್ನೋ ಬಲವಾದ ಒತ್ತಡವನ್ನು ಅಮೆರಿಕ ಹೇರ್ತಾ ಇತ್ತು. ಆದರೆ ಆ ಒಪ್ಪಂದಗಳನ್ನ ಒಪ್ಕೊಂಡ್ರೆ ನಮ್ಮ ಹೈನುಗಾರಿಕೆಗೆ, ನಮ್ಮ ರೈತರಿಗೆ ಸಾಕಷ್ಟು ಕಷ್ಟಗಳು ಉಂಟಾಗ್ತಾ ಇದ್ವು. ಹೀಗಾಗಿ ಭಾರತ ಅದನ್ನು ಒಪ್ಕೊಳ್ಳಿಲ್ಲ. ಇದೇ ಕಾರಣಕ್ಕೆ ನರೇಂದ್ರ ಮೋದಿ ಸರ್ಕಾರವನ್ನು ಉರುಳಿಸುವ ಪ್ರಯತ್ನವನ್ನು ಮಾಡಲಾಯಿತು ಅನ್ನೋದು ಆರೋಪ. ಸ್ನೇಹಿತರೆ, ಇಷ್ಟೆಲ್ಲ ಹೇಳಿದ ಮೇಲೆ ಒಂದು ಪ್ರಶ್ನೆ ನಿಮ್ಮ ಮನಸ್ಸಿಗೆ ಬರ್ಬೋದು, ಏನು ಸಾಕ್ಷಿ ಇದೆ ಅಂತ ಹೇಳಿ. ಸಾಕ್ಷಿ ಏನು ಅಂತ ಕೇಳಿದರೆ, ಯಾವುದೇ ನೇರವಾದ ಸ್ಪಷ್ಟವಾದ ಸಾಕ್ಷಿಯನ್ನು Deep State ಉಳಿಸೋದಿಲ್ಲ. ಯಾಕೆಂದ್ರೆ Deep State ನೇರವಾಗಿ ಏನೂ ಮಾಡೋದಿಲ್ಲ, ಅದು ದಾಳಗಳನ್ನ ಉರುಳಿಸುತ್ತೆ. ಕೆಲವೊಂದ್ಸಲ ದಾಳಗಳಿಗೂ ಕೂಡ ನಮ್ಮನ್ನು ಯಾರು ಉರುಳಿಸ್ತಾ ಇದ್ದಾರೆ ಅನ್ನೋದು ಕೂಡ ಗೊತ್ತಿರಲ್ಲ. ಹೀಗಾಗಿ Deep State ವಿರುದ್ಧ ಎಲ್ಲಿಂದ ಸಾಕ್ಷಿ ತರಕಾಗುತ್ತೆ? Deep State ವಿರುದ್ಧ ಸಾಕ್ಷಿ ಇಲ್ಲ ಅಂದ ತಕ್ಷಣ ಇದನ್ನ ಊಹಾಪೋಹ ಅಂತ ಕೂಡ ಅನ್ಕೊಳಕ್ಕಾಗಲ್ಲ. ನಾವು ಡಾಟ್ಗಳನ್ನ ಕನೆಕ್ಟ್ ಮಾಡಿದ್ರೆ ಉತ್ತರ ಸಿಗುತ್ತೆ. ಸೊ ಸ್ನೇಹಿತರೆ, ಇಷ್ಟು ಹೇಳ್ತಾ ಇವತ್ತಿನ ಈ ವಿಡಿಯೋ ಮುಗಿಸ್ತದೀನಿ. ಈ ಕುರಿತ ನಿಮ್ಮ ಅನಿಸಿಕೆಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ನಮಸ್ಕಾರ.